ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪರಶಾಂತ್. ಹೊಣ ಸ್ನೇಹಿತರೆ, ಆಂಧ್ರ ಪ್ರದೇಶದಲ್ಲಿ ಹೋಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದವರು ಮೂರು ಜನ ಸಾವನ್ನಪ್ಪಿದ್ದಾರೆ. ಯಾಕೆ ಏನು ಅಂತ ಅಂತ ಅದನ್ನ ತಿಳಿಸ್ಕೊಡ್ತಾ ಇರೋದು. ಮನಸ್ಸಿಗೆ ತುಂಬಾ ಭಾರ ಆಗತ್ತೆ, ಆದ್ರೆ ಹೇಳಲೇಬೇಕು. ಹೇಳಿಲ್ಲ ಅಂದ್ರೆ ನಿಮ್ಗೆ ಹೇಗೆ ತಿಳಿದು ಹೇಳಿ ಹೇಳಲೇಬೇಕಾಗತ್ತೆ. ನೋಡಿ ಸ್ನೇಹಿತರೆ, ಕಾರ್ ಓಡಿಸೋ ಸಮಯದಲ್ಲಿ ಎಚ್ಚರದಿಂದ ಓಡಿಸ್ಬೇಕಾಗತ್ತೆ. ಆಂಧ್ರ ಪ್ರದೇಶದಲ್ಲಿ ಇದೇ ಘಟನೆ ನಡೆದಿರೋದು. ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನರು ಐದು ಜನ ಹೋಗಿದ್ರು, ಅದರಲ್ಲಿ ಮೂರು ಜನ ಸಾವನ್ನಪ್ಪಿದ್ದಾರೆ. ಇನ್ನು ಉಳಿದಂತ ಇಬ್ಬರು ಜನ ಆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ನೋಡಿ ಯಾಕೆ ಏನು ಎಂತ ಇದರ ಹಿಂದಿರುವಂತ ರಹಸ್ಯ ಏನು ಒಂದೊಂದ ತಿಳಿಸ್ಕೊಡ್ತಾನೆ. ಎಚ್ಚರ ಇರಲ್ಲ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಅದೇ ರೀತಿಯಾಗಿ ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನರು ಇದ್ದಾರೆ ಅಂತ ಹೇಳಿ ವಿಡಿಯೋ ಮಾಡ್ತಾ ಇರೋದು. ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ದ್ಯಾವ್ದು ನ್ಯೂಸ್ ಚಾನಲ್ ನಲ್ಲಿ ಈ ಒಂದು ಮಾಹಿತಿ ಬಂದೇ ಇಲ್ಲ. ಈ ಒಂದು ನ್ಯೂಸ್ ಚಾನಲ್ದವರಿಗೆ ಬರೀ ಹಣ ಕೊಟ್ರೆ ನಿಮ್ಮನ್ನ ದೇವ್ರು ಮಾಡಿಬಿಡ್ತಾರೆ ಅವರು. ನೀವೇನಾದ್ರೂ ದುಷ್ಟ ಆಗಿತ್ತಂದ್ರೆ, ಭ್ರಷ್ಟಾಚಾರ ಕೆಲಸ ಮಾಡಿದ್ರು ಕೂಡ ನಿಮ್ಮನ್ನ ದೇವ್ರು ಮಾಡಿಬಿಡ್ತಾರೆ. ಎಂತ ಒಂದು ನ್ಯೂಸ್ ಅನ್ನ ಈ ಒಂದು ನ್ಯೂಸ್ ಚಾನಲ್ದವರು, ಮೀಡಿಯಾದವರು ಅಪ್ಲೋಡೇ ಮಾಡ್ತಾ ಇಲ್ಲ. ಬರೀ ರಾಜಕಾರಣ ಬಗ್ಗೆ, ಅದ ನಂತರ ಯಾರು ಹಣ ಕೊಡ್ತಾರೆ ಅವರನ್ನ ಫೇಮಸ್ ಮಾಡೋದು, ಅದ ನಂತರ ಯಾರು ದುಡ್ಡು ಕೊಡ್ತಾರೆ ಆ ಒಂದು ಕೊಟ್ಟಿರುವಂತ ಸಾಕ್ಷಿ ಸಮೇತ ಮುಚ್ಚಾಕೋದು, ಇದನ್ನೇ ಮಾಡ್ತಿದ್ದಾರೆ. ನೋಡ್ತಾ ಇರ್ಬೋದು, ರೇಪ್ ಮಾಡ್ದವ್ರು ನ್ಯಾಯ ಕೊಡ್ಸಕ್ಕಾಗ್ತಾ ಇಲ್ಲ. ಅದ ನಂತರ ಹಣ ಕೊಟ್ಟವ್ರಿಗೆ ಇಲ್ಲಿ ಕಾನೂನು ಆಗ್ತಾ ಇದೆ. ನೀವೇ ನೋಡ್ತಾ ಇದ್ದೀರಾ ಎಂಥ ಒಂದು ಸಣ್ಣ ಪುಟ್ಟ ನ್ಯೂಸ್ಗಳು ಅವ್ರು ಎಲ್ಲಿಂದ ಹಾಕ್ತಾರೆ. ಮೂರು ಜನ ಸಾವನ್ನಪ್ಪಿದ್ದಾರೆ ನಮ್ಮೊಂದು ಕರ್ನಾಟಕ ರಾಜ್ಯದವರು. ಇದ್ರ ಬಗ್ಗೆನೇ ಮಾತಾಡ್ತಾ ಇರೋದು. ಹೇಗೆ ಏನು ಅಂತ ಅಂತೇಳಿ ವಿಡಿಯೋ ಕೊನೆತನಕ ನೋಡಿ, ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇದು ಆಂಧ್ರ ಪ್ರದೇಶದಲ್ಲಿ ನಡೆದಿರುವಂತ ಘಟನೆ. ನಮ್ಮ ಒಂದು ಕರ್ನಾಟಕ ರಾಜ್ಯದ ಜನ ಮೂರು ಜನ ಸಾವನ್ನಪ್ಪಿರೋದು. ಇದು ಏನಾಗಿದೆ ಅಂದ್ರೆ, ಈಗ ಹೋಗ್ತಾ ಹೋಗ್ತಾ ಬಾವಿಗೆ ಬಿದ್ದಿರುವಂತ ಘಟನೆ. ಅಂದ್ರೆ ಕಾರ್ ಇದ್ದದ್ದು ಬಾವಿಗೆ ಬಿದ್ದಿರತ್ತ, ಅಲ್ಲಿ ಪೂರ್ತಿ ಆಳಕ್ಕಿರೋದ್ರಿಂದ ಬಾವಿ ಅದರ ಕೆಳಗಡೆ ಈಜೋದಕ್ಕೆ ಬರೋದಿಲ್ಲ, ಅದ ನಂತರ ಮೇಲಗಡೆ ಬರೋದಕ್ಕಾಗೋದಿಲ್ಲ. ಕೆಲವು ಜನರಿಗೆ ಈಜು ಬರ್ತಾ ಇತ್ತು, ಇನ್ನು ಕೆಲವು ಜನರಿಗೆ ಈಸೇ ಬರ್ತಾ ಇಲ್ಲ, ಅಂದ್ರೆ ಈಜೋದಕ್ಕೆ ಬರ್ತಾ ಇದ್ದಿಲ್ಲ. ಅದೇ ಒಂದು ಸಮಯದಲ್ಲಿ ಇಬ್ಬರಿಗೆ ಈಜು ಬರೋದ್ರಿಂದ, ಅಂದ್ರೆ ಈಜೋದಕ್ಕೆ ಬರೋದ್ರಿಂದ ಇಬ್ರು ಬಚಾವಾಗಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ. ಇನ್ನು ಮೂರು ಜನ ಸಾವನ್ನಪ್ಪಿದ್ದಾರೆ. ಅದ ನಂತರ ಅಲ್ಲಿರುವಂತ ಎಲ್ಲ ಒಂದು ಆ ಸುತ್ತಮುತ್ತಲಿನ ಜನರು ಆ ಒಂದು ಕಾರ್ ಬಿದ್ದಿದೆ ಅಂತ ಹೇಳಿ ಬೇಗ ಪೊಲೀಸ್ ಠಾಣೆಗೆ ಕರೆ ಮಾಡಿ ಆ ಒಂದು ಕಾರನ್ನ ತೆಗೆಯೋ ಪ್ರಯತ್ನ ಮಾಡಿದ್ದಾರೆ. ಅದರ ಸಲುವಾಗಿನೇ ಇಬ್ಬರು ಜನ ಮಾತ್ರ ಬದುಕಿದ್ದಾರೆ, ಮೂರು ಜನ ಮರಣ ಹೊಂದಿದ್ದಾರೆ. ಅದು ಎಲ್ಲಿಂದಿದ್ದಾರೆ ಅಂದ್ರೆ ನಮ್ಮೊಂದು ಕರ್ನಾಟಕ ರಾಜ್ಯದ ಜನ. ಮೃತಪಟ್ಟವರು ಚಿಂತಾಮಣಿ ತಾಲೂಕಿನ ಮುತ್ತಕ್ಕನಹಳ್ಳಿ ಗ್ರಾಮದ ನಿವಾಸಿಗಳಾಗಿರ್ತಾರೆ. ಒಬ್ಬ ಲೋಕೇಶ್ ಅವರು ಮೂವತ್ನಾಲ್ಕು ವರ್ಷದವನು, ಇನ್ನೊಬ್ಬ ಚಂದನಹಳ್ಳಿಯ ಗ್ರಾಮದ ಶಿವಾನಂದ ಆ ಆಗಿರ್ತಾನೆ. ಕೋಲಾರ ಜಿಲ್ಲೆಯ ಸುಗುನಟೂರು ಗ್ರಾಮದ ಚಲಪತಿ ಎಂಬ ಗುರುತಿಸಲಾಗಿದೆ. ಇವರು ಮೂರು ಜನ ಸಾವನ್ನಪ್ಪಿರೋದು ಘಟನೆ ಈಗ ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ದುರ್ಘಟನೆ ಆಗಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾರು ಓಡಿಸೋ ಸಮಯದಲ್ಲಿ ಎಚ್ಚರದಿಂದ ಓಡಿಸೋದು ಬೇರೆ. ಅಂದ್ರೆ ರಾತ್ರಿ ಸಮಯದಲ್ಲಿ ಏನು ಗೊತ್ತೇ ಆಗಲ್ಲ. ಬೇರೆ ಒಂದು ರಾಜ್ಯದಲ್ಲಿ ಬೇರೆ ಒಂದು ಹವೆದಲ್ಲಿ ಪ್ರಯಾಣ ಈ ಒಂದು ಮಾಡ್ತಾ ಇತ್ತಂದ್ರೆ, ಪ್ರಯಾಣ ಮಾಡ್ತಾ ಇತ್ತಂದ್ರೆ ಆದಷ್ಟು ಹೊಸದಾಗಿ ಎದ್ದಿರ್ತಾರ, ಮುಂದೆ ಏನಿರುತ್ತೆ ಗೊತ್ತಾಗಲ್ಲ. ಕೆಲವು ಕಡೆ ಅಂಕು ಡೊಂಕು ಹಾದಿ ಇರತ್ತೆ, ಇನ್ನು ಕೆಲವು ಕಡೆ ಗುಡ್ಡಗಾಡಿ ಇರತ್ತೆ, ಇನ್ನು ಕೆಲವು ಮುಂದ್ಗಡೆ ಹಾದಿ ಬಂದ್ ಮಾಡಿರ್ತಾರೆ, ಗೊತ್ತಾಗಲ್ಲ. ಕೆಳಗಡೆ ಬಾವಿ ಇರ್ಬೋದು ಅಥವಾ ಹಳ್ಳ ಕೊಳ್ಳ ಇರ್ಬೋದು, ಗೊತ್ತೇ ಆಗೋದಿಲ್ಲ. ಎಚ್ಚರದಿಂದ ಗಾಡಿ ಓಡಿಸಿ. ಇದನ್ನೇ ಹೇಳ್ತಾ ಇರೋದು ಎಲ್ಲ ಒಂದು ಅಭ್ಯರ್ಥಿಗಳಿಗೆ. ರಾತ್ರಿ ಸಮಯದ ನಂತರ ಓಡಿಸ್ಬೇಕಂದ್ರೆ ತುಂಬಾ ಅಂದ್ರೆ ತುಂಬಾ ಎಚ್ಚರ ಬೇಕಾಗತ್ತೆ. ಸ್ಲೋ ಹೋಗಿ, ಸ್ಪೀಡ್ ಹೋಗಿ ನಿಮ್ಗೆ ಏನೂ ಆಗೋದಿಲ್ಲ. ಸ್ಲೋ ಹೋಗಿ ಮುಂದ್ಗಡೆ ಗೊತ್ತಾಗೋದಿಲ್ಲ ರಾತ್ರಿ ಸಮಯದಲ್ಲಿ. ನಿಮ್ಗೆ ಗೊತ್ತು ಇರೋ ಹಾದಿಗೆ ಹೋದ್ರೆ ನಡೀತೆ, ಆದ್ರೆ ಗೊತ್ತಿಲ್ಲದ ಹಾದಿಗೆ ಸ್ಲೋ ಹೋದ್ರೆ ತುಂಬಾ ಒಳ್ಳೆಯದು. ನಿಮ್ಗೆ ಏನೂ ಆಗೋದಿಲ್ಲ, ಆರಾಮಾಗಿ ಹೋಗ್ತೀರಾ, ಆರಾಮಾಗಿ ಪ್ರಯಾಣ ಆಗತ್ತೆ. ಅದ್ರ ಬದಲಿಗೆ ಜೋರಾಗಿ ಹೋದ್ರೆ ಈ ರೀತಿಯಾಗಿ ದುರ್ಘಟನೆ ಆಗತ್ತೆ. ಇಲ್ಲಿ ನಿಮ್ಗೆ ದೃಶ್ಯ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಆಗಿದೆ ಅಂತ ಹೇಳಿ. ಇದು ತಂದಿರುವಂತ ಕಾರ್ ಎತ್ತೋಕೆ ತಂದಿರುವಂತ ಇದೊಂದು ಆ ಇದು ನೋಡಿ ಸ್ನೇಹಿತರೆ, ಇದು ಬಾವಿ ಆಗಿರತ್ತ. ಇದೇನು ಕಾಣಿಸ್ತಾ ಇದೆಯಲ್ಲ, ಇದು ಪೂರ್ತಿ ಆಗಿರುವಂತ ಬಾವಿ. ಇದ್ರಲ್ಲಿ ಇದು ಕಾರ್ ಆಗಿರತ್ತೆ. ಪೂರ್ತಿಯಾಗಿ ಕಾರು ಕೆಳಗೆ ಬಿದ್ದಿರತ್ತೆ. ಅದು ಕೂಡ ಆ ಕರೆಕ್ಟ್ ಆಗಿ ನೀಟಾಗಿ ಬಿದ್ದಿಲ್ಲ, ಪೂರ್ತಿ ಉರುಫಟಾಗಿ ಬಿದ್ದಿರತ್ತೆ. ಗಾಲಿಗಳು ಮೇಲೆ ಆಗಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಅವರಿದ್ದಾರೆ, ಇಬ್ರು ಇಲ್ಲಿದ್ದಾರೆ ನೋಡಿ. ಇರೇನ್ ಕಾಣಿಸ್ತಾ ಇದೆಯಲ್ಲ, ಇಬ್ರು ಇಲ್ಲಿದ್ದಾರೆ. ಅದ ನಂತರ ಇಲ್ಲಿರುವಂತ ಜನಗಳು ಎಲ್ಲ ನೋಡ್ತಿದ್ದಾರೆ, ಕಾಣಿಸ್ತಾ ಇರ್ಬೋದು. ಇಲ್ಲಿ ಒಬ್ರು ಒಳಗಿನವ್ರಿಗೆ ಏನಾಗಿದೆ ಅಂತೇಳಿ ನೋಡೋದಕ್ಕೆ, ಅಂದ್ರೆ ಆ ಒಂದು ಜಾಗದಲ್ಲಿರುವಂತ ತೆಗೆಯೋ ಸಲುವಾಗಿ ಇವ್ರು ಬಂದಿರ್ತಾರೆ. ಅದು ಕೂಡ ಚೆನ್ನಾಗಿರುವಂತ ಬಾವಿ ಅಲ್ಲ, ಹಾಳು ಬಿದ್ದಿರುವಂತ ಬಾವಿ. ಇಲ್ಲೆಲ್ಲ ಹೆಪ್ಪುಗಟ್ಟಿರತ್ತೆ, ಮಾಂಸಗಟ್ಟಿರತ್ತೆ. ಅಂದ್ರೆ ಒಳಗಡೆ ಬಿದ್ರು ಕೂಡ ಗೊತ್ತಾಗೋದಿಲ್ಲ, ಒಳಗಡೆ ಏನಿದೆ ಅಂತ ಕೂಡ ಗೊತ್ತಾಗೋದಿಲ್ಲ. ಆದಷ್ಟು ಇಂಥ ಒಂದು ಹೋಗೋ ಸಮಯದಲ್ಲಿ ಎಚ್ಚರದಿಂದ ಹೋಗೋಳಿ. ಹೋಗಿ ಇದು ಯಾವಾಗ ನಡೆದಿದ್ದಂದ್ರೆ ನಿನ್ನೆನೆ, ಅಂದ್ರೆ ಭಾನುವಾರ ದಿನ ಈ ಒಂದು ಘಟನೆ ನಡೆದಿರತ್ತೆ. ಆಂಧ್ರ ಪ್ರದೇಶ ಅನಮಯ ಜಿಲ್ಲೆಯ ಕುರುಫನಲ್ಲಿ ಗ್ರಾಮ ಬಳಿ ಈ ಒಂದು ಭಾರವಾರ ಭಾನುವಾರ ದಿನ ಕಾರು ಚಲಾವಣೆ ನಿಯಂತ್ರಣ ತಪ್ಪಿ ಬಾವಿಗೆ ಉರುಳಿತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ಭೀಕರ ಅಪಘಾತದಲ್ಲಿ ಕರ್ನಾಟಕದ ಮೂವರು ಸಾವನ್ನಪ್ಪಿದ್ದಾರೆ. ಇದರ ಬಗ್ಗೆ ಈಗ ತಿಳಿಸ್ಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಪಟ್ಟಂತೆ ಬಾವಿ ಆಳವಾಗಿರೋದ್ರಿಂದ ಆ ಯಾವುದೇ ರೀತಿಯಾಗಿ ಅಲ್ಲಿ ಕಾಣಿಸೋದಿಲ್ಲ, ಅದ ನಂತರ ಮೇಲೆ ಬರೋದಕ್ಕೆ ಆಗಿಲ್ಲ ಅಂತ ಹೇಳಿ ಮೂರು ಜನ ಸಾವನ್ನಪ್ಪಿದ್ದಾರೆ. ಇದು ಕರ್ನಾಟಕ ರಾಜ್ಯದ ಚಿಂತಾಮಣಿ ತಾಲೂಕಿನ ಮುತ್ತಕ್ಕನದಲ್ಲಿ ಗ್ರಾಮದ ನಿವಾಸಿಗಳಾದ ಲೋಕೇಶ್ ಮೂವತ್ನಾಲ್ಕು ವರ್ಷದವರು ಮರಣ ಹೊಂದಿದ್ದಾರೆ. ಚಂದನಹಳ್ಳಿ ಗ್ರಾಮದ ಶಿವಾನಂದ ಅವರು ಮರಣ ಹೊಂದಿದ್ದಾರೆ. ಕೋಲಾರ ಜಿಲ್ಲೆಯ ಸುಗಟೂರ್ ಗ್ರಾಮದ ಚಲಪತಿ ಎಂಬವರು ಮರಣ ಹೊಂದಿದ್ದಾರೆ.